ಈಗ Rakshitha ಗೆ ಎಲ್ಲರೂ ಕೂಡ ಉಗಿದಿದ್ದಾರೆ. Rakshitha ಗೆ ಕರೆಕ್ಟಾಗಿ ನಿರ್ಧಾರ ತೆಗೆದುಕೊಳ್ಳೋಕೆ ಬರೋದಿಲ್ಲ, ಬೇಕಾಬಿಟ್ಟು ನಾಮಿನೇಟ್ ಮಾಡೋದು, ಆಕೆಗೆ ಕರೆಕ್ಟಾಗಿ ರೀಸನ್ ಕೊಡೋಕೆ ಬರೋಲ್ಲ, ಅರ್ಥನೇ ಆಗ್ತಿಲ್ಲ ಆಕೆಗೆ, ಆಕೆ ಸಣ್ಣ ಹುಡುಗಿ, ಆಕೆಗೆ ಯೋಚನೆ ಮಾಡುವಂಥ ಶಕ್ತಿಯೂ ಸಹ ಇಲ್ಲ. ಹಾಗೆ ಹೀಗೆ ಅಂತ ಬಿಗ್ ಬಾಸ್ ಮನೆ ಎಲ್ಲರೂ ಕೂಡ ಅಷ್ಟೇ Rakshitha ಅವರ ಹೆಸರನ್ನು ತೆಗೆದುಕೊಂಡಿರುವಂಥದ್ದು. ಈ ರೀತಿ ಏನಕ್ಕೆ ಅಂದರೆ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಾರೆ, ಎಲ್ಲರೂ ಕೂಡ ಅದನ್ನು ಹೇಳಬೇಕಾಗತ್ತೆ ಯಾರ್ಯಾರಿಗೆ ಅಂತ. ಆಗ ಎಲ್ಲರೂ ಕೂಡ Rakshitha ಹೆಸರನ್ನು ತಗೊಳ್ಳೋದು. Rakshitha ಅನ್ಫಿಟ್, Rakshitha ಗೆ ಕರೆಕ್ಟಾಗಿ ನಾಮಿನೇಟ್ ಮಾಡೋಕ್ಕೂ ಸಹ ಬರೋಲ್ಲ, ಕರೆಕ್ಟ್ ರೀಸನ್ ಕೊಡೋಕ್ಕೂ ಸಹ ಬರೋದಿಲ್ಲ, ಹಾಗೆ ಹೇಗೆ ಅಂತ ಬಿಗ್ ಬಾಸ್ ಮನೇಲಿ ಎಲ್ಲರೂ ಕೂಡ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಕೂಡ Rakshitha ನೇ ಟಾರ್ಗೆಟ್ ಸಹ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಸಪೋರ್ಟ್ ಯಾರಿಗೆ, ಏನು ಕತೆ ಆಗುತ್ತೆ ಮುಂದೆ? Rakshitha ಏನಾದರೂ ಆಚೆ ಹೋಗುವಂಥ ಸಾಧ್ಯತೆ ಇದೆಯಾ? ನೆಕ್ಸ್ಟ್ ಯಾರಂದರೆ ಈ ವೀಕೆಂಡ್ ಯಾರು ಆಚೆ ಹೋಗ್ಬೋದು? ಎಲ್ಲವೂ ಕೂಡ ಭಾಳಷ್ಟು ಕುತೂಹಲ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಆಟ ಆಡ್ತಾ ಇದ್ದಾರೆ. ಅದರಲ್ಲಿ ಈಗ Rakshitha ಕೂಡ ಒಂದು ಸ್ವಲ್ಪ ಟಾರ್ಗೆಟ್ ಆಗುವ ರೀತಿ ಕಾಣಿಸ್ತದೆ, ಮತ್ತೆ ಸಣ್ಣ ಹುಡುಗಿ ಬೇರೆ. ಸೊ ಹೀಗಾಗಿ ಈ ಕೈಯನ್ನು ಆಚೆ ಕಳಿಸ್ಬಿಡೋಣ ಅಂತ ಕೂಡ ಒಂದು ಪ್ಲಾನಿಂಗ್ ಇರ್ಬೋದು. ಒಟ್ಟಿನಲ್ಲಿ Rakshitha ಗೆ ಎಲ್ಲರೂ ಕೂಡ ಬೈತಾ ಇದ್ದಾರೆ, ನೀವು ಕರೆಕ್ಟಾಗಿ ಟಾರ್ಗೆಟ್ ಅಂದರೆ ಕರೆಕ್ಟಾಗಿ ಏನು ಕೂಡ ಒಪಿನಿಯನ್ ಹೇಳ್ತಾ ಇಲ್ಲ, ಕರೆಕ್ಟಾಗಿ ಅಂದಾಜು ಸಹ ಮಾಡ್ಕೊಡೋಕೆ ಆಗ್ತಾ ಇಲ್ಲ, ಕರೆಕ್ಟಾಗಿ ನಾಮಿನೇಟ್ ಸಹ ಮಾಡ್ತಿಲ್ಲ, ಸಿಲಿ ಸಿಲಿ ರೀಸನ್ ಹೇಳೋದು, ಬೇಕಾಬಿಟ್ಟು ಮಾತಾಡೋದು, ಚೈಲ್ಡ್ ಥರ ಆಡೋದು ಅಂತ ಎಲ್ಲರೂ ಕೂಡ ಮನೆಯವರೆಲ್ಲ ತಿಳಿಸ್ತಾ ಇದ್ದಾರೆ.